Hi friends, welcome to my channel. ಹೇಗಿದ್ದೀರಾ? ನಾನಿವತ್ತೊಂದು ಹೊಸ ರೆಸಿಪಿ ಜೊತೆ ಬಂದಿದ್ದೀನಿ. ಹೊಸದಂತಂತಲ್ಲ, ಹಳೆಯದೇ ಇದೆ, ಬಟ್ ನೀವೆಲ್ಲ ತಿಂದಿರ್ತೀರೋ ಇಲ್ಲ ಊಟ ಮಾಡಿರ್ತೀರಲ್ಲ, ಆ ಥರ ಬೇರೆ ರೆಸಿಪಿ ಇದೆ ನೋಡಿ. ಹೇಗೆ ಮಾಡಿದ್ದೀನಿ ಅಂತ ನೋಡ್ಕೊಳ್ಳಿ. ಇದು ನಮ್ಮ ಹೊಲದಲ್ಲೇ ಸಿಗುತ್ತೆ ತರಕಾರಿ, ಕುಸುಬೆ ಪಲ್ಯ ಅಂತ ಸಿಗುತ್ತೆ. ಚೆನ್ನಾಗಿರುತ್ತೆ, ಮೈಗೂ ಚೆನ್ನಾಗಿರುತ್ತೆ ಮತ್ತು ಊಟ ಮಾಡೋಕ್ಕೂ ಚೆನ್ನಾಗಿರುತ್ತೆ ನೋಡಿ. ಇದನ್ನು ತೊಗೊಂಡು ಬಂದೀನಿ. ತೊಗೊಂಡು ಬಂದು ಈ ಥರ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಕಟ್ ಮಾಡಿ ಪಲ್ಯ ರೆಡಿ ಮಾಡ್ತಾಯಿದ್ದೀನಿ ನೋಡಿ, ಹೇಗಿದೆ ಅಂತ ನೋಡಿ. ಮತ್ತು ನೀವು ಟ್ರೈ ಮಾಡಿ ನೋಡಿ. ತರಕಾರಿ ಮಾರ್ಕೆಟಲ್ಲಿ ಸಿಕ್ಕರೆ ಇದನ್ನು ತೊಗೊಂಡು ಬಂದು ನೀವು ಮಾಡ್ಕೊಂಡು ತಿನ್ನಿ, ಚೆನ್ನಾಗಿರುತ್ತೆ, ಮೈಗೆ ಚೆನ್ನಾಗಿರುತ್ತೆ, ಹೆಲ್ದಿಯಾಗಿರುತ್ತೆ. ನಮ್ಮ ಹೊಲದಲ್ಲಿದೆ ಅದು, ಹಾಗಾಗಿ ತೊಗೊಂಡು ಬಂದಿದ್ದೀನಿ, ಮಾಡಿದ್ದೀನಿ ನೋಡಿ. ಇದನ್ನು ಕಟ್ ಮಾಡಿಕೊಂಡು ಒಳಗಡೆ ನೀರು ಹಾಕಬೇಕು. ನೀರು ಹಾಕಿ ಸ್ವಲ್ಪ ಒಂದು ಐದು ನಿಮಿಷ ಬೇಯಿಸ್ಕೋಬೇಕು. ಅಂದರೆ ಸ್ವಲ್ಪ ವಾಸನೆ ಬರುತ್ತೆ, ಅದು ವಾಸನೆ ಬರುತ್ತಲ್ವ, ಅದನ್ನು ಈ ಥರ ಬೇಯಿಸ್ಕೋಬೇಕು. ಸ್ವಲ್ಪ ನೀರು ಬಿಸಿಯಾಗಿ ಪಲ್ಯ ಏನಾಗಬೇಕು ಅಂದರೆ ವಾಸನೆ ಹೋಗಬೇಕು. ಈ ಥರ ಬೇಯಿಸ್ಕೋಬೇಕು ನೋಡಿ. ಬೇಯಿಸ್ಕೊಂಡು ಇದಕ್ಕೆ ಈ ತೆಗೆದಿಡಬೇಕು, ತಣ್ಣಗೆ ಮಾಡೋಕೆ ಇಡಬೇಕು. ಇಟ್ಟು ಮತ್ತು ಆಮೇಲೆ ನೀರು ತೆಕ್ಕೋಬೇಕು. ಇದರಿಂದೆಲ್ಲ ನೀರು ತೆಗೆದು ಮತ್ತೊಂದು ನೀರು ಹಾಕಿ ಮತ್ತೆ ಕ್ಲೀನ್ ಮಾಡಿ ತೊಳ್ಕೊಬೇಕು. ಇದು ಅಂದರೆ ವಾಸನೆ ಹೋಗುತ್ತೆ, ಹೆಲ್ದಿ ಇರುತ್ತೆ, ಬಟ್ ಸ್ವಲ್ಪ ವಾಸನೆ ಇರುತ್ತೆ. ಹಾಗಾಗಿ ನೀವು ತಿನ್ನೋದಿಲ್ಲ ಅಂತ ಈ ಥರ ಮಾಡ್ಕೊಂಡು ತಿನ್ನಿ, ಚೆನ್ನಾಗಿರುತ್ತೆ ನೋಡಿ. ಮಾರ್ಕೆಟಲ್ಲಿ ಸಿಗಬಹುದು, ಬಟ್ ನಮ್ಮ ಕಡೆ ಬೀದರ್ ಕಡೆ ಅಂತೂ ತುಂಬ ಇರುತ್ತೆ. ಹಾಗಾಗಿ ನಾನು ಮಾಡಿದ್ದೀನಿ ನೋಡಿ. ನಿಮಗೆ ಸಿಕ್ಕರು ನೀವು ಮಾಡ್ಕೊಂಡು ತಿನ್ನಿ, ಚೆನ್ನಾಗಿರುತ್ತೆ. ಚಳಿಗಾಲದಲ್ಲಿ ಬರುತ್ತೆ ತರಕಾರಿ ಬರುತ್ತೆ, ಇದು ಒಂಥರ ಸೊಪ್ಪು. ಇದನ್ನು ಕಡಿವೆ ಎಲ್ಲ ಕಟ್ ಮಾಡಿಟ್ಕೊಂಡು ಆಮೇಲೆ ಮಾಡಬೇಕು, ಪಲ್ಯ ಮಾಡಬೇಕು. ಇವಾಗ ನೋಡಿ, ಇದಕ್ಕೆ ಒಗ್ಗರಣೆ ಕೊಡ್ತಾ ಇದ್ದೀನಿ. ಅದು ಬೇಯಿಸ್ಕೊಂಡು ಇಟ್ಟಿದ್ದೀನಿ ಒಂದು ಕಡೆ, ಆ ಕಡೆ ಎಲ್ಲ ನೀರು ತೆಗೆದು ಮತ್ತೊಂದು ಕ್ಲೀನ್ ನೀರು ಹಾಕಿ ತೊಳ್ಕೊಬೇಕು. ಅದಕ್ಕೆ ಇದಕ್ಕೆ ಒಳ ಈರುಳ್ಳಿ ಹಾಕಿ ಮತ್ತು ಜೀರಿಗೆ, ಸಾಸಿವೆ, ಎಣ್ಣೆ ಹಾಕಿ ಒಗ್ಗರಣೆ ಹಾಕ್ಕೋಬೇಕು. ಕರಿಬೇವು ಹಾಕ್ಕೊಂಡು ಒಗ್ಗರಣೆ ಹಾಕ್ಕೋಬೇಕು ನೋಡಿ. ಈ ಥರ ಚೆನ್ನಾಗಿ ಈರುಳ್ಳಿ ಹಾಕ್ಕೊಂಡು, ಈರುಳ್ಳಿ ಹಾಕಿದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಹಾಗಾಗಿ ಈರುಳ್ಳಿ ಹಾಕಿದ್ದೀನಿ ನೋಡಿ. ಇದನ್ನು ತೊಳಿತಾ ಇದ್ದೀನಿ ನೋಡಿ. ಈ ಥರ ನೀರಲ್ಲಿ ಮತ್ತೆ ಬೇರೆ ನೀರು ತೊಗೊಂಡು, ಮೊದಲಿನ ಬಿಸಿನೀರೆಲ್ಲ ಇರುತ್ತಲ್ವ, ಅದೆಲ್ಲ ತೆಗೆದು ಹಾಕಿ ಮತ್ತು ಬೇರೆ ನೀರು ತೊಗೊಂಡು ತಣ್ಣೀರು ತೊಗೊಂಡು ಮತ್ತೆ ತೊಳೆದು ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಈ ಥರ ಅಂದರೆ ವಾಸನೆ ಬರಲ್ಲ, ಇಲ್ಲದೆ ಪಲ್ಯ ಸ್ವಲ್ಪ ವಾಸನೆ ಬರುತ್ತೆ, ತುಂಬ ಜನ ವಾಸನೆ ಬರುತ್ತೆ ಅಂತ ತಿನ್ನಲ್ವಲ್ಲ, ಹಾಗಾಗಿ ಈ ಥರ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡು ಮೊದಲಿನ ನೀರೆಲ್ಲ ತೆಗೆದು ಹಾಕಿ ಮತ್ತೊಂದು ನೀರು ಹಾಕಿ ಚೆನ್ನಾಗಿ ತೊಳ್ಕೊಬೇಕು. ತೊಳ್ಕೊಂಡು ಈ ಥರ ತೆಗೆದಿಟ್ಕೋಬೇಕು. ಇದರಲ್ಲಿ ಯಾವುದೇ ಬೇಳೆ ಆ್ಯಡ್ ಮಾಡ್ಬೋದು, ಅಂದರೆ ತೊಗರಿ ಬೇಳೆ ಮಾಡ್ಬೋದು, ಚಣಗಿ ಬೇಳೆ ಮಾಡ್ಬೋದು, ಇಲ್ಲಾಂದರೆ ಹೆಸರು ಬೇಳೆನೂ ಆ್ಯಡ್ ಮಾಡ್ಬೋದು. ಮಾಡಿದರೆ ಚೆನ್ನಾಗಿರುತ್ತೆ. ಯಾವುದೇ ಬೇಳೆ ಹಾಕಿದರೂ ಚೆನ್ನಾಗಿರುತ್ತೆ ನೋಡಿ, ಚೆನ್ನಾಗಿ ಟೇಸ್ಟ್ ಬರುತ್ತೆ. ಹಾಗಾಗಿ ಮಾಡ್ಕೋಬೋದು. ಬಿಸಿ ಬಿಸಿ ರೊಟ್ಟಿ, ಕಡಕ್ ರೊಟ್ಟಿ ಜೊತೆ ಸೂಪರಾಗಿರುತ್ತೆ ಪಲ್ಯ ನೋಡಿ. ನಾವು ಡೈಲಿ ಹೊಲದಲ್ಲಿದೆ ಅಲ್ವಾ, ಡೈಲಿ ತಂದು ತರಕಾರಿ ತಂದು ತಿಂತೀವಿ ನೋಡಿ. ಈ ಥರ ಹೆಸರು ಬೇಳೆ ಹಾಕಿದ್ದೀನಿ ನಾನು. ನೀವು ಬೇಕಾದರೆ ಚಣಗಿ ಬೇಳೆ ಹಾಕಿ, ತೊಗರಿ ಬೇಳೆ ಹಾಕಿ, ಯಾವುದನ್ನೂ ಬೇಳೆ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಮ ನನ್ನ ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ನನ್ನ ಮಕ್ಕಳೇ ಹೊಲದಲ್ಲಿರೋ ತರಕಾರಿ ಅಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಕಡಲೆ ಪಲ್ಯ ಮತ್ತು ಕುಸುಬಿ ಪಲ್ಯ ಎಲ್ಲ ತುಂಬ ತಿಂತಾರೆ. ಹಾಗಾಗಿ ನಾನು ಡೈಲಿ ತಂದು ಮಾಡ್ತೀನಿ ನೋಡಿ. ಅಂದರೆ ಫ್ರೆಶ್ ಆಗಿರುತ್ತಲ್ವ, ಏನು ಏನು ಔಷಧ ಹೊಡೆದಿರೋದೆಲ್ಲ ಏನಿಲ್ಲ, ಫ್ರೆಶ್ ಆಗಿರುತ್ತೆ. ಚಿಕ್ಕದಿರುತ್ತಲ್ವ, ಫ್ರೆಶ್ ಆಗಿರುತ್ತೆ ಮತ್ತು ಮೆತ್ತಗಿರುತ್ತೆ. ಅಂದರೆ ಎಳಿ ಅಂದರೆ ನಮ್ಮ ಕಡೆ ಎಳಿಕಂತಾರೆ, ಎಳಿಕಂದರೆ ಮೆತ್ತಗಿರುತ್ತೆ, ಸಾಫ್ಟಾಗಿರುತ್ತಲ್ವ. ಸ್ವಲ್ಪ ದೊಡ್ಡದಾದ್ಮೇಲೆ ಬಿರುಸಾಗುತ್ತೆ ತಪ್ಪಲು, ಚಿಕ್ಕದಿದ್ದಾಗೆ ಮೆತ್ತಗಿರುತ್ತೆ. ಹಾಗೆ ರೊಟ್ಟಿ ಸಂಗಟ್ಟು ತಿನ್ಬೋದು ತೊಳ್ಕೊಂಡು, ಸೂಪರಾಗಿರುತ್ತೆ. ನಾವು ಡೈಲಿ ಸಾಯಂಕಾಲ ರೊಟ್ಟಿ ಜೊತೆನೂ ತಿಂತೀವಿ ನೋಡಿ, ತಪ್ಪಲ ತಿಂತೀವಿ ನೋಡಿ. ಇವಾಗ ಈರುಳ್ಳಿ ಕೆಂಪಗಾಗಿದೆ. ಕೆಂಪಗಾದ್ಮೇಲೆ ಇದರಲ್ಲಿ ಇವಾಗ ಇವಾಗ ಈರುಳ್ಳಿ ಎಲ್ಲ ಕೆಂಪಗಾಗಿದೆ ಅಲ್ಲ, ಅದರಲ್ಲಿ ಇವಾಗ ಪಲ್ಯನೂ ಹಾಕ್ತಾಯಿದ್ದೀನಿ ಮತ್ತು ಬೇಳೆನೂ ಹಾಕ್ತಾಯಿದ್ದೀನಿ ನೋಡಿ. ಈ ಥರ ಹಾಕೋಬೇಕು. ಎಲ್ಲ ಸ್ವಲ್ಪ ಎಲ್ಲ ಬಿಡಿಸಿ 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 ಹಾಕ್ಬೇಕು ನೋಡಿ. ಅದು ಹಿಂಡಿರ್ತೀವಲ್ವ, ಹಾಗಾಗಿ ಮೆತ್ತಗಾಗುತ್ತೆ. ಅದನ್ನೆಲ್ಲ ಬಿಡಿಸಿ ಬಿಡಿಸಿ ಹಾಕಬೇಕು. ಹಾಕ್ಕೊಂಡು ಈ ಥರ ಮಾಡ್ಕೋಬೇಕು ನೋಡಿ. ಈ ಥರ ಎಲ್ಲ ಹಾಕ್ಕೋಬೇಕು. ಬೇಳೆನೂ ಹಾಕ್ಕೋಬೇಕು ಮತ್ತು ಬೇಳೆನೂ ಹಾಕಬೇಕು ಮತ್ತು ಪಲ್ಯನೂ ಹಾಕಬೇಕು. ಹಾಕಿ ಈ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡಿ. ಚೆನ್ನಾಗಿರುತ್ತೆ ಪಲ್ಯ, ತಿನ್ನೋಕೆ ಸೂಪರಾಗಿರುತ್ತೆ. ಮಾಡ್ಕೊಂಡು ತಿನ್ನಿ, ಟ್ರೈ ಮಾಡಿ, ಎಲ್ಲರೂ ಟ್ರೈ ಮಾಡಿ, ಓಕೆನಾ. ನೋಡಿ ಅದರೊಳಗೆ ಇವಾಗ ಉಪ್ಪು ಹಾಕ್ತಾಯಿದ್ದೀನಿ. ಮತ್ತು ಉಪ್ಪು, ಹಸಿ ಮೆಣಸಿನ್ಕಾಯಿ ಖಾರ ಇದ್ರಂತೂ ಸೂಪರಾಗಿರುತ್ತೆ. ನನ್ನ ಕಡೆ ಹಸಿ ಮೆಣಸಿನ್ಕಾಯಿ ಖಾರ ಇರಲಿಲ್ಲ, ಹಾಗಾಗಿ ಒಣಗಿದ್ದೇ ಹಾಕಿದ್ದೀನಿ ನೋಡಿ. ಅಂದರೆ ಕೆಂಪು ಖಾರನೇ ಹಾಕಿದ್ದೀನಿ. ನೀವು ನೋಡಿ ಬೇಕಾದರೆ ಹಸಿ ಮೆಣಸಿನ್ಕಾಯ್ದು ಹಾಕ್ಕೊಳ್ಳಿ, ಇಲ್ಲಾಂದರೆ ಕೆಂಪದು ಹಾಕ್ಕೊಳ್ಳಿ. ಖಾರ ಜಾಸ್ತಿ ಬೇಕಾಗುತ್ತೆ ಅಂದರೆ ಅಡಿ ಸೊಪ್ಪಲ್ವ, ಇದಂದರೆ ಹೊಲದಲ್ಲಿರೋ ಸೊಪ್ಪಿರುತ್ತಲ್ವ, ಹಾಗಾಗಿ ಜಾಸ್ತಿ ಖಾರ ಬೇಕು, ಹಾಗಾಗಿ ಜಾಸ್ತಿ ಹಾಕ್ತಾಯಿದ್ದೀನಿ ನೋಡಿ. ಸಪ್ಪಗೆ ಆಗುತ್ತೆ ಇಲ್ಲಾಂದರೆ, ಅಂದರೆ ಹೊಲದಲ್ಲಿರೋ ತರಕಾರಿ ಇರುತ್ತಲ್ವ, ಹಾಗಾಗಿ ಜಾಸ್ತಿ ಖಾರ ಬೇಕು, ಹಾಗಾಗಿ ಹಾಕೋತಾ ಇದ್ದೀನಿ ನೋಡಿ. ಹಾಕ್ಕೊಂಡು ಈ ಥರ ಚೆನ್ನಾಗಿ ಮೇಲೆ ಕೆಳಗೆ ಮೇಲೆ ಕೆಳಗೆ ಕೆ ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು. ಎಲ್ಲ ಮಿಕ್ಸ್ ಆಗಬೇಕಲ್ವ, ತಪ್ಪಲೆ ಬೇಳೆ ಉಪ್ಪು ಖಾರ ಎಲ್ಲ ಮಿಕ್ಸ್ ಆಗಬೇಕಲ್ವ, ಹಾಗಾಗಿ ಎಲ್ಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನೋಡಿ. ಚೆನ್ನಾಗಿರುತ್ತೆ, ತಿನ್ಬೋದು, ಹೆಲ್ದಿಯಾಗಿರುತ್ತೆ. ಮತ್ತು ಮನೆ ಸೊಪ್ಪಲ್ವಾ, ಚೆನ್ನಾಗಿರುತ್ತೆ, ಹಾಗಾಗಿ ಮಾಡ್ಕೊಂಡು ತಿನ್ನಬೇಕು ನೋಡಿ. ಮಾರುಕಟ್ಟೆಯಲ್ಲಿ ಸಿಗ್ಬೋದು, ಇಲ್ಲ ಅಂತಲ್ಲ, ಎಲ್ಲ ಸಿಗ್ತಾಯಿದೆಲ್ವ, ಎಲ್ಲ ಅಂಗಡಿಯಲ್ಲಿ, ಅದು ತರಕಾರಿ ಮಾರ್ಕೆಟಲ್ಲಿ ಎಲ್ಲ ಸಿಗ್ತಾಯಿದೆ ಅಲ್ವ. ಈ ಸೀಸನಲ್ಲೇ ಬರುತ್ತೆ, ಅಂದರೆ ಚಳಿಗಾಲದಲ್ಲೇ ಜಾಸ್ತಿ ಬರುತ್ತೆ ಇದು, ಹಾಗಾಗಿ ಚೆನ್ನಾಗಿರುತ್ತೆ, ಮಾಡ್ಕೊಂಡು ತಿನ್ಬೋದು ನೋಡಿ. ನೀವು ಮಾಡ್ಕೊಂಡು ತಿನ್ನಿ. ಕಡಕ್ ರೊಟ್ಟಿ ಜೊತೆ ಮತ್ತು ಬಿಸಿ ರೊಟ್ಟಿ ಇದ್ರೂ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ರೊಟ್ಟಿ ಪಲ್ಯ ಮಾಡ್ಕೊಂಡು ತಿಂದರೆ ಹೆಲ್ದಿ ಹೆಲ್ದಿನೂ ಆಗಿರುತ್ತಲ್ವ, ಹಾಗಾಗಿ ಮಾಡ್ಕೊಂಡು ತಿನ್ಬೋದು. ಮಾರ್ಕೆಟಲ್ಲಿ ಸಿಗುತ್ತೆ. ತಪ್ಪಲ ತೋರಿಸಿದ್ದೀನಿ ನೋಡಿ, ಫಸ್ಟಿಗೆ ತೋರಿಸಿದ್ದೀನಲ್ವ, ಆ ಥರ ತಪ್ಪಲ ಇರುತ್ತೆ. ಆ ತಪ್ಪಲ ನೋಡಿಕೊಂಡು ತೊಗೊಂಡು ಬನ್ನಿ. ಮತ್ತು ಮತ್ತು ಮೈಗೂ ಚೆನ್ನಾಗಿರುತ್ತೆ, ಹಾಗಾಗಿ ಮಾಡ್ಕೋಬಹುದು ನೋಡಿ. ಇವಾಗ ರೆಡಿಯಾಗಿದೆ. ಇದರಲ್ಲಿ ಹುಚ್ಚೆಳ್ಳು ಅಂತ ಹುಚ್ಚೆಳ್ಳು ಅಂತ ಅನ್ಬೋದು, ಕಾರಳ ಅಂತ ಕರಿತೀವಿ ನಮ್ಮ ಕಡೆ, ಕಾರಳ ಚಟ್ನಿ ಅಂತ ಕರಿತೀವಿ. ಅದೇ ಚಟ್ನಿ ಹಾಕಬೇಕು, ಟೇಸ್ಟ್ ಬರುತ್ತೆ. ಹಾಗಾಗಿ ಅದೇ ಹಾಕ್ತಾಯಿದ್ದೀನಿ ನೋಡಿ. ಮೇಲಿಂದ ಬೆಳ್ಳುಳ್ಳಿ ಕುಟ್ಟಿ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಫ್ಲೇವರ್ ಚೆನ್ನಾಗಿ ಬರುತ್ತಲ್ವ, ಹಾಗಾಗಿ ಈರುಳ್ಳಿ ಒಗ್ಗರಣೆ ಕೊಟ್ಟಿದ್ದೀನಲ್ವ, ಅದಕ್ಕಾಗಿ ಹಾಗಾಗಿ ಇವಾಗ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ ನೋಡಿ. ಬೆಳ್ಳುಳ್ಳಿ ಹಾಕಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡಿ. ಪಲ್ಯ ಸೂಪರಾಗಿತ್ತು ನೋಡಿ, ನಮಗಂತೂ ತುಂಬ ಇಷ್ಟ ಆಗಿತ್ತು. ಮತ್ತು ನನ್ನ ಮಕ್ಕಳು ಚೆನ್ನಾಗಿ ರೊಟ್ಟಿ ಜೊತೆ ಊಟ ಮಾಡಿದರು, ಚೆನ್ನಾಗಿರುತ್ತೆ. ನೀವು ಮಾಡ್ಕೊಂಡು ನೋಡಿ ಹೇಗಿದೆ ಅಂತ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನು ಓಪನ್ ಮಾಡಿ ಮತ್ತು ಹೈಪ್ ಮಾಡಿ. ನನ್ನ ನಂದು mono channel, half mono channel ಆಗಿದೆ ಅಲ್ವಾ, ಹೈಪ್ ಮಾಡ್ಕೊಳ್ಳಿ. ಹೈಪ್ ಅಂತ ಇರುತ್ತೆ, ಆಪ್ಷನ್ ಇರುತ್ತೆ ಅಲ್ಲಿ, ಲೈಕ್ ಡಿಸ್ಲೈಕ್ ಮತ್ತು ಹೈಪ್ ಅಂತ ಇರುತ್ತೆ. ಹೈಪ್ ಆಪ್ಷನ್ ಕ್ಲಿಕ್ ಮಾಡಿ ಮತ್ತು ಪೂರ್ತಿ ವಿಡಿಯೋ ನೋಡಿ. ಆ್ಯಡ್ ಬಂದರೆ ಸ್ಕಿಪ್ ಮಾಡಬೇಡಿ ಪ್ಲೀಸ್ ಎಲ್ಲರೂ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಲೈಕ್ ಮಾಡಿ, ಹೈಪ್ ಮಾಡಿ. Thank you very much. ಎಲ್ಲರಿಗೂ ಸಪೋರ್ಟ್ ಮಾಡ್ತಾಯಿದ್ರೆ ಎಲ್ಲರೂ ಹೀಗೆ ಸಪೋರ್ಟ್ ಮಾಡಿ. ಮತ್ತು ಪಲ್ಯ ಹೇಗಿದೆ ಹೇಗಿಲ್ಲ ಅಂತ ಕಾಮೆಂಟ್ ಮಾಡಿ. ನೀವು ಮಾಡಿಕೊಂಡು ಟ್ರೈ ಮಾಡಿ, ಊಟ ಮಾಡ್ಕೊಂಡು ನೋಡಿ ಹೇಗಿದೆ ಅಂತ. ಚೆನ್ನಾಗಿರುತ್ತೆ, ಹೆಲ್ದಿಯಾಗಿರುತ್ತೆ ಮತ್ತು ಮಕ್ಕಳಿಗೂ ಇಷ್ಟ ಆಗುತ್ತೆ. ಅಷ್ಟೇ ಬೇಯಿಸ್ಕೋಬೇಕು, ಚೆನ್ನಾಗಿ ಬೇಯಿಸ್ಕೊಂಡು ನೀರು ತೆಗೆದು ಮತ್ತೆ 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 ಬೇರೆ ನೀರು ಹಾಕಿ ಮಾಡಬೇಕು ನೋಡಿ. ಮಾಡ್ಕೊಂಡು ತಿನ್ನಿ ಹೇಗಿದೆ ಅಂತ ಕಾಮೆಂಟ್ ಮಾಡಿ. ಚಪಾತಿ ಜೊತೆನೂ ತಿನ್ಬೋದು, ಹಾಗೇನಿಲ್ಲ. ಮಾಡ್ಕೊಂಡು ತಿನ್ನಿ ಹೇಗಿದೆ ಅಂತ ನನಗೆ ತಿಳಿಸಿ, ಓಕೆನಾ. Thank you, thank you, thank you very much.